ಆಚರಿಸ್ತಾ ಅನ್ನೋದನ್ನ ತಮಗೆ ಮನವರಿಕೆ ಮಾಡಿಕೊಡ್ತಾರೆ.
ನಾಡಿನ ಸಾಕ್ಷಿ ಪ್ರಜ್ಞೆ ವರ್ಗದ
ಇಲ್ಲ, ಅದು ಲೈಟಿಂಗ್ ಬಿದ್ದಿರ್ಲಿಲ್ವಲ್ಲ.
DK Shivakumar, ಸನ್ಮಾನ್ಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು,
ಆದಂಥ ಕಾಳಜಿಯನ್ನು ವಹಿಸಿ ಹಲವು ಹತ್ತು ವಿನೂತನ ಕಾರ್ಯಕ್ರಮಗಳನ್ನ ಹಾಕೊಳ್ಳುತ್ತಾ ಕರ್ನಾಟಕ ರಾಜ್ಯ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಫೂರ್ತಿ ಸೌಧ ಕಟ್ಟಡದ ಶಂಕುಸ್ಥಾಪನೆಯ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಸ್ವಾವಲಂಬಿ ಸಾರಥಿ ಯೋಜನೆಯ ಅಡಿಯಲ್ಲಿ ವಾಹನಗಳನ್ನು ಆಗಮಿಸಲಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಅಣ್ಣ ಅಣ್ಣ ಮೊಬೈಲ್ ಸರ್ ತಲೆ ಬಗ್ಸಿ, ತಲೆ ಬಗ್ಸಿ ಸರ್ ನೀವು. ಫ್ಲಾಯ್ ಅಂಕಲ್ ಅಲ್ಲಾಡಿಸ್ಬೇಡಿ, ಅಲ್ಲಾಡಿಸ್ಬೇಡಿ. D K sir,
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಜೊತೆಯಾಗಿದ್ದಾರೆ karnataka ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು. ಎಲ್ಲ ಗಣ್ಯಮಾನ್ಯರ ವಿಧಾನಸೌಧದ
ಅಯ್ಯ ಹಂಗೆಲ್ಲ ಹಿಡಿತಾ ಇರ್ಬೇಡ್ರಿ ನೀವು. D K sir, D K sir, D K sir,
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು, ಮಾನ್ಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಮಾಲಾರ್ಪಣೆಯನ್ನ ಮಾಡಿ ಅನಂತರ ಜ್ಯೋತಿಯನ್ನ ಬೆಳಗಿಸಿದ್ದಾರೆ. ಜ್ಞಾನದ ಜ್ಯೋತಿ, ಸಮಾನತೆಯ ಜ್ಯೋತಿ, ಸಹಬಾಳ್ವೆಯ ಜ್ಯೋತಿ, ಸಾಮರಸ್ಯದ ಜ್ಯೋತಿ. ಈ ಜ್ಯೋತಿ ನಿರಂತರವಾಗಿ ನಮ್ಮೆಲ್ಲರ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಬೆಳಗುವಂತಾಗಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ.
C M sir ಮುಂದೆ ಬನ್ನಿ.
ಅಣ್ಣ ಮೊಬೈಲ್ ಡೌನ್ ಮಾಡೋಣ, ನೀನು ಎತ್ಕೊಂತ ಹೋದ್ರೆ ಹೆಂಗಣ್ಣ?
ವಿಶ್ವವಿದ್ಯಾಲಯದಲ್ಲಿ ವಿಶ್ವಸಂಸ್ಥೆ ಘೋಷಣೆ ಮಾಡಿದ
ನಮ್ಮ ಸರ್ಕಾರ ಅತ್ಯಂತ ಗೌರವದಿಂದ, ನಮ್ರತೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ರಾಜ್ಯದ ಜನತೆಯ ಪರವಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ದಯಮಾಡಿ
ಅವರು
ವ್ಯವಸ್ಥೆ ಇದೆ.
ಬರೀ ದಲಿತರ ನಾಯಕರಾಗಿರಲಿಲ್ಲ.
ವೇದಿಕೆಯ ಶಿಖರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೀನರಾಗಿ ಇಡೀ ಕಾರ್ಯಕ್ರಮವನ್ನ ಕೊಡುತ್ತಾರೆ.
ಈ ಸಮಾಜದಲ್ಲಿ ಶೋಷಿತರು ಯಾರಿದ್ದಾರೆ, ಜಾತಿ ವ್ಯವಸ್ಥೆಯಿಂದ ಶೋಷಿತರಾಗಿದ್ದಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ, ದೌರ್ಜನ್ಯಕ್ಕೊಳಗಾಗಿದ್ದಾರೆ, ಶೋಷಣೆಗೊಳಗಾಗಿದ್ದಾರೆ, ಆ ಎಲ್ಲ ಜನರ ಪರವಾಗಿ ಅವರೆಲ್ಲರೂ ಕೂಡ ಅನ್ಯಾಯದಿಂದ ವಿಮುಕ್ತಿಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಕೆಲಸಕ್ಕೋಸ್ಕರ ಅವರು ಇಡೀ ಬದುಕನ್ನೇ ಅದಕ್ಕೋಸ್ಕರ ಮುಡುಪಾಗಿದ್ರು.
ಕಾರ್ಯಕ್ರಮ ಯಶಸ್ಸಿಗೆ
ಅವರು ಮಹಾನ್ ಮೇಧಾವಿ, ಬಹಳಷ್ಟು ಓದ್ಕೊಂಡಿದ್ರು.
ನಾವು ಹೋರಾಟಗಾರರನ್ನ
ಅವರು ಅವರ ಸ್ವಾರ್ಥಕ್ಕೋಸ್ಕರ ಓದ್ಕೊಂಡಿರ್ಲಿಲ್ಲ,
ಹೋರಾಟ ಅನ್ನೋದು ಒಂದು ಇದು ಬಾಬಾ ಸಾಹೇಬ್
ಸ್ವಾರ್ಥಕ್ಕೋಸ್ಕರ ಓದ್ಕೊಂಡಿರ್ಲಿಲ್ಲ, ಅಥವಾ ಅವರು ಗೌರವ ಸಂಪಾದನೆ ಮಾಡಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರ ಓದ್ಕೊಂಡಿರ್ಲಿಲ್ಲ.
ಅನೇಕ ಮಹನೀಯರುಗಳು
ಅವರು ಓದ್ಕೊಂಡಿದ್ದು ಇಡೀ ಬದುಕು ಶೋಷಿತರ, ಅನ್ಯಾಯಕ್ಕೊಳಗಾದವರ,
ಮೂಲಕ, ಬರವಣಿಗೆ ಮೂಲಕ, ಮೂಲಕ, ಡಾಕ್ಟರ್
ಅಸ್ಪೃಶ್ಯತೆಯಿಂದ ನರಳ್ತಾ ಇರ್ತಕ್ಕಂಥ ಜನರಿಗೆ ವಿಮೋಚನೆಯನ್ನ ಮಾಡಬೇಕು ಅಂತೇಳಿ ಅವರ ಬದುಕು ಉದ್ದಕ್ಕೂ ಹೋರಾಟ ಮಾಡಿದ್ರು.
ಮಹಾ
ಅದಕ್ಕೋಸ್ಕರವಾಗಿ ಅವರು ವಿದ್ಯೆಯನ್ನು ಸಂಪಾದನೆ ಮಾಡಿದ್ರು, ಜ್ಞಾನಾರ್ಜನೆಯನ್ನ ಮಾಡಿದ್ರು. ಅದಕ್ಕೋಸ್ಕರ ನನಗೆ ತಿಳ್ಕೊಂಡಿರೋ ಮಟ್ಟಿಗೆ ಕೆಲವೇ ಮೇಧಾವಿಗಳಲ್ಲಿ ಅವರು ಒಬ್ಬರು ಮುಂಚೂಣಿನಲ್ಲಿರ್ತಕ್ಕಂಥ ಮಹಾನ್ ನಾಯಕರು ಅಂತಕ್ಕಂಥದ್ದನ್ನು ಇವತ್ತು ನಾನು ಹೇಳ್ಬೇಕಾಗ್ತದೆ.
ಎಲ್ಲರಿಗೆ ನಾಡಿನ ಸಮಸ್ತ ಜನಕೋಟಿಯ ಪರವಾಗಿ ಅಭಿನಂದನೆಗಳನ್ನು.
ಅವರು ಒಬ್ಬ ಮಹಾನ್ ಮಾನವತಾವಾದಿ, ಮಹಾನ್ ಮಾನವತಾವಾದಿ. ಎಲ್ಲರೂ ಕೂಡ ಮನುಷ್ಯರಾಗಿ ಬದುಕಬೇಕು, ಸಮಾಜದಲ್ಲಿ ಎಲ್ರಿಗೂ ಸಮಾನತೆ ಸಿಗಬೇಕು, ಎಲ್ಲರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ವಾತಂತ್ರ್ಯ ಸಿಗಬೇಕು. ಆಗ ಸಿಕ್ಕಿದಾಗ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಇದಾರಲ್ಲ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು, ಅಸ್ಪೃಶ್ಯತೆ ನಾಶ ಆಗಬೇಕು.
ಇಡೀ ದೇಶದಲ್ಲೇ ಅನುಪಮವಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಬಹಳ ಜನ ಈಗ ಮಹಾತ್ಮ ಗಾಂಧೀಜಿಯವರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಓನ್ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು.
ಸಂವಿಧಾನದ ಬಗ್ಗೆ ವಿಶೇಷವಾದಂತಹ ಕಾರ್ಯಗಳನ್ನ, ಹಲವು ಹತ್ತು
ಯಾರು ವಿರೋಧ ಮಾಡಿದ್ರು, ಮಹಾತ್ಮ ಗಾಂಧೀಜಿಯವರನ್ನ ಕೊಂದು ಹಾಕಿದ್ರು.
ಹಾಕೊಟ್ಟಂತಹ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಈಗಾಗಲೇ ತಮಗೆಲ್ಲ ಗೊತ್ತು, ಸಂವಿಧಾನ
ಮಹಾತ್ಮ ಗಾಂಧಿ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗ ವಿರೋಧ ಮಾಡಿದ್ರು ಸಂವಿಧಾನವನ್ನ.
ಶಾಲೆಗಳಲ್ಲಿ
ಆ ಮನುವಾದಿಗಳೇ ಇವತ್ತು ಓನ್ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು
ಆಶಯಗಳನ್ನ ಇಟ್ಕೊಂಡು ನಾಡಿನಾದ್ಯಂತ ತಿರುಗಾಟ ಆಗಿದೆ, ಯಾತ್ರೆ ಆಗಿದೆ.
ಮನುವಾದಿಗಳು. ಯಾಕಂತಂದ್ರೆ ಅವರು ನಿಮಗೆಲ್ಲ ಗೊತ್ತಿರಬೇಕು, ಹಿಂದೂ ಮಹಾಸಭಾದವರು ಸಾವರ್ಕರ್ ಅವರು ಏನು ಬರೆದಿದ್ರು, ಆರ್ಗನೈಸರ್ನಲ್ಲಿ ಆರ್ಗನೈಸರ್ ಅಂತ ಒಂದು ಪತ್ರಿಕೆ ಇದೆ,
ಹಾಗಾಗಿ ಇದೆಲ್ಲವೂ ಕೂಡ ಮೂಲಕ ಅಂಬೇಡ್ಕರ್ ಒಂದು ವಿಶೇಷವಾದಂತಹ ಗೌರವವನ್ನು ನಮ್ಮ ರಾಜ್ಯ ಸರ್ಕಾರ.
ಅಪಮಾನಗಳ ಅಗ್ನಿಯಿಂದ ಅಂಬರದೆತ್ತರ ಸಾಧನೆ ತೋರಿದ ಅನರ್ಘ್ಯರತ್ನ ಭಾರತವನ್ನು ಬೆಳಗಿದ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಣೆ ಮಾಡುವುದೆಂದರೆ
ಸಂವಿಧಾನ ಜಾರಿ ನಡೆದ ನಾಲ್ಕೈದು ದಿನಗಳಲ್ಲಿ ಇದನ್ನು ಬರೆದಿದ್ದು. ಸೊ ವಿರೋಧ ಮಾಡಿ ಬರೆದಿದ್ರು. ಈಗ ಅವರು ಸವಿ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಮಾತಾಡ್ತಾರೆ. Congress ನವರು ಅಂಬೇಡ್ಕರ್ ಅವರನ್ನ ಸೋಲಿಸಿದ್ರು ಅಂತಂದ್ರು.
ಸಾಮರಸ್ಯದ ಸ್ಮರಣೆ.
ಎಲ್ಲರ ಒಡಗೂಡಿ ಎಲ್ಲರನ್ನ ಒಂದಾಗಿ ಮಾಡುವಂತಹ ಮಹಾಪ್ರಕ್ರಿಯೆ, ಸಮಾಜದ ಔನ್ನತ್ಯಕ್ಕಾಗಿ ಕಡೆಯ ಉಸಿರಿರುವ ತನಕ ದುಡಿದಂತಹ ಧೀಮಂತ ನಾಯಕ, ಮಹಾನಾಯಕ
ಅಂಬೇಡ್ಕರ್ ಅವರೇ ಒಂದು ಪತ್ರ ಬರೆದಿದ್ದಾರೆ, ನನ್ನನ್ನು ಸೋಲಿಸಿದವರು ಸಾವರ್ಕರ್ ಮತ್ತು ಇನ್ನೊಬ್ಬ ಯಾರು ಅವನ ವ್ಯಕ್ತಿ, ಹಾ ಡಾಂಗೆ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಡಾಂಗೆ ಇವರು ನನ್ನ ಸೋಲ್ಸಿದ್ರು ಅಂತ ಅವರೇ ಸ್ವತಃ ಹ್ಯಾಂಡ್ ರೈಟಿಂಗ್ ನಲ್ಲಿ ಪತ್ರ ಬರೆದಿದ್ದಾರೆ.
ನಡೆಯಬೇಕಾದರೆ ಹೊಸ್ತಲ ಬಾರಿಗೆ ಮತ್ತೆ ಮತ್ತೆ ನಾವು ಅಂಬೇಡ್ಕರ್ ಅವರ ಸಮಾನತೆಯ ಆಶಯಗಳನ್ನ, ವಿಚಾರಧಾರೆಗಳನ್ನ ಕೈಹಿಡಿಯಬೇಕಾಗಿದೆ.
ಅಂದಮೇಲೆ ಇವರು Congress ಸೋಲ್ತದೆ ಸೋಲ್ ಸೋಲ್ಸಿದ್ರು ಅಂತ ಬರೆದಿದ್ಯಾ? ಇವರು ಸ್ವಾರ್ಥಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರನ್ನ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನ,
ಪರಿನಿರ್ವಾಣಿನ ಆತ್ಮ ಬಂದು ಸಮಾಜದ ಎಲ್ಲ ಸ್ತರದ ಜನರ ಸ್ವಾತಂತ್ರ್ಯಕ್ಕಾಗಿ, ಸಮಾನತೆಯ ಬದುಕಿಗಾಗಿ ತಮ್ಮ ಜೀವನವಿಡೀ ಶ್ರಮಿಸಿದಂತಹ ದಾರ್ಶನಿಕ ಬಾಬಾ ಸಾಹೇಬ್ ಅಂಬೇಡ್ಕರ್.
ಮತ್ತೆ ಮಹಾತ್ಮ ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಓನ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮತ್ತೆ ಅವರ ಬದುಕಿನಲ್ಲಿ ಕೂಡ ಹೇಳಿದ್ದಾರೆ, ನಾನು ಹಿಂದುವಾಗಿ ಹುಟ್ಟಿದೆ, ಅದು ನನ್ನ ಕೈಲಿರಲಿಲ್ಲ, ಆದರೆ ಹಿಂದುವಾಗಿ ಸಾಯ್ಲಾರೆ ಅಂತ ಹೇಳಿದ್ದಾರೆ.
ಆ ಕಡೆ ಮಲ್ಲಿಕಾರ್ಜುನ ಕಾಲಿದೆ. ಆರಾಮಾಗಿ ನೋಡಿ, ಯಶಸ್ಸಿನಲ್ಲಿ ಪಾಲ್ಗೊಳ್ಳಿ. ಇದೊಂದು ಅಪರೂಪದ ಕ್ಷಣ ನಮಗೆ.
ಹಿಂದುವಾಗಿ ಸಾಯ್ಲಾರೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು. ಅದಕ್ಕೋಸ್ಕರ ಅವರು ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮವನ್ನು, ಯಾಕೆಂದರೆ ಅವರು ರಿಫಾರ್ಮ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು.
ನಮಗಾಗಿ ಮಹನೀಯರನ್ನ ಜ್ಞಾಪಿಸ್ಕೊಳ್ತಕ್ಕಂಥ, ಗೌರವವನ್ನು ಸಲ್ಲಿಸ್ತಕ್ಕಂಥ, ಘನತೆಯಿಂದ ತಲೆ ಎತ್ತಿ ನಡೆಯೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತ ಮಹಾಪುರುಷರಿಗೆ ಆ ಮೇರು ವ್ಯಕ್ತಿತ್ವಕ್ಕೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಸಂದರ್ಭ.
ರಿಫಾರ್ಮ್ ಆಗಲ್ಲ ಅಂತಕ್ಕಂಥದ್ದು ಅರಿವಾದ ಮೇಲೆ ಅವರಿಗೆ ಅವರು ಹಿಂದೂ ಧರ್ಮವನ್ನು ತ್ಯಜಿಸಿದ್ರು.
ಈ ಸಂದರ್ಭಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು, ಕೈ ಜೋಡಿಸ್ಬೇಕು ಅಂತ ಹೇಳಿ ಹೇಳ್ಕೊಳ್ತೇನೆ.
ಬೌದ್ಧ ಧರ್ಮವನ್ನು ಎಲ್ಲಿ ಸಮಾನತೆ ಇದೆ, ಮಾನವ ಮಾನವೀಯತೆ ಇದೆ ಅಂಥ ಧರ್ಮವನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು.
ಮತ್ತೆ ಮತ್ತೆ ಅಲ್ಲಿ ಕೂತ್ಕೊಳ್ಳೋದು ಬೇಡ. ಅಲ್ಲಿ ಈ ಬಲಭಾಗದಲ್ಲಿ ಸಾಕಷ್ಟು ಕುರ್ಚಿಗಳು ಖಾಲಿ ಇದ್ದಾವೆ, ತಾವು ಕೂತ್ಕೊಳ್ಳಿ, ಕಾರ್ಯಕ್ರಮ ಮುಂದುವರಿಯುತ್ತೆ.
ಸೊ ನಮ್ಮ ಸಂವಿಧಾನ ಈ ದೇಶಕ್ಕೆ ಈಗ ನೆಹರೂರವರನ್ನ ವಿರೋಧ ಮಾಡ್ತಾರೆ ಭಾರತೀಯ ಜನತಾ ಪಕ್ಷದವರು. ಸಂವಿಧಾನ ಬರೀಲಿಕ್ಕೆ ಅನುಮತಿ ಕೊಟ್ಟವ್ರು ಯಾರು?
ಆಧುನಿಕ ಭಾರತದ ಶಿಲ್ಪಿ ಅಷ್ಟೇ ಅಲ್ಲ, ನೈಸರ್ಗಿಕ ರಾಷ್ಟ್ರ ನಾಯಕರಲ್ಲಿ ಒಬ್ಬರು ಬಾಬಾ ಸಾಹೇಬ್.
ನೆಹರು ಅಲ್ಲ. ಮತ್ತೆ ವಿರೋಧ ಮಾಡಾಗಿದ್ರೆ ಮಾಡ್ತಿದ್ರ?
ಜಡಮುಟ್ಟಿದ ಸಾಮಾಜಿಕ ಧಾರ್ಮಿಕ ವೈವಿಧ್ಯಗಳನ್ನು ಶೋಧಿಸಿದ
ಹಿಂದೂ ಕೋಡ್ ಬಿಲ್ ತಗೊಬಂದ್ರು. ಆಗ ನೆಹರೂರವರು ಅದನ್ನ ಪರವಾಗಿ ಇದ್ರು.
ದೊಡ್ಡ
ನಮ್ಮಲ್ಲಿರ್ತಕ್ಕಂಥ ಕೆಲವು ಶಕ್ತಿಗಳು ಅವು ನೆಹರೂರವರಿಗೆ ಜಾರಿ ಮಾಡಲಿಕ್ಕೆ ಬಿಡಲಿಲ್ಲ.
ಸಂದರ್ಭಕ್ಕೆ
ಆದರೆ Hindu bill code, Hindu bill ಕೋಡ್ನಲ್ಲಿ ಏನೇನು ಹೇಳಿದ್ರು ಅವೆಲ್ಲನೂ ಕೂಡ ನೆಹರೂರವರು ಅವರ ಅಧಿಕಾರದ ಅವಧಿಯಲ್ಲಿ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ DK Shivakumar ಅವರ ಆಗಮನ ಆಗ್ತಾ ಇದೆ.
ಅದರಿಂದ ನಾನು ಅಲ್ಲಿ ಮಾತಾಡುವಾಗ ಹೇಳ್ತೀನಿ ಬೇರೆ ವಿಚಾರಗಳನ್ನೆಲ್ಲ, ಈಗ ಎಲ್ಲ ನಿಮಗೆ ಮೀಡಿಯಾದ ಮುಂದೆ ಎಲ್ಲನೂ ಹೇಳೋಕ್ಕಾಗಲ್ಲ.
ಅತ್ಯಂತ ಪ್ರೀತಿ ಮತ್ತು ಗೌರವದ
ಸೊ ಇವತ್ತು ಭಾಳ ಗೌರವದಿಂದ ಸರ್ಕಾರ, ಇಡೀ ಸರ್ಕಾರ ಗೌರವದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನಪು ಮಾಡ್ಕೊತಾ ಇದ್ದೀವಿ.
ಎಲ್ಲರೊಳಗೊಂದಾಗಿ ಎಲ್ಲರನ್ನೂ ಪ್ರೀತಿಯ ಭಾವದಿಂದ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ.
ಅವ್ರ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂತಂದರೆ ಅವರು ಮೂರು ಮಂತ್ರಗಳನ್ನು ಹೇಳ್ಕೊಟ್ಟಿದ್ದಾರೆ: ಎಜುಕೇಷನ್, ಆರ್ಗನೈಸ್ ಅಂಡ್ ಅಜಿಟೇಟ್.
ಸ್ವಾಭಿಮಾನದಿಂದ ಈ ಜಗತ್ತಿನಲ್ಲಿ ಬದುಕಲು ಕಲಿಯಬೇಕು.
ಈ ಮೂರು ಮಂತ್ರಗಳನ್ನು ಫಾಲೋ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಈ ಜಗತ್ತಿಗೆ ಏನನ್ನಾದರೂ ಕೊಡುಗೆ ನೀಡುವ ಮಹತ್ವಾಕಾಂಕ್ಷೆಯನ್ನು ನೀವು ಹೊಂದಬೇಕು ಎಂದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಎಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಬಯಸಿದ್ರು ಮಹಾತ್ಮ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ, ನಮ್ಮ ಪಕ್ಷ ಪ್ರಯತ್ನ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು.
ಅವರ ಹೆಸರಿನಲ್ಲಿ ಸ್ಫೂರ್ತಿ ಸೌಧ ಕಟ್ಟಡದ ಶಂಕುಸ್ಥಾಪನೆ. ಡಾಕ್ಟರ್ ಬಿ ಆರ್
ಸರ್, ಜಾತಿ ಗಣತಿ ವಿಚಾರವಾಗಿ
ಸರ್, ಜಾತಿ ಗಣತಿ ಮೂಲಕ ಮುಸ್ಲಿಮರ ಓಲೈಕೆ ಮಾಡ್- ಮಾಡ್ತಾ ಇದೆ ಸರ್ಕಾರ ಅಂತ BJP ನವರು ಆರೋಪ ಮಾಡಿದ್ದಾರೆ.
ಕಟ್ಟಡದ ಶಂಕುಸ್ಥಾಪನೆ. ವೇದಿಕೆಯತ್ತ ಮುಂದಾಗಮಿಸ್ತಾ ಇದ್ದಾರೆ
ನಾನು ಅದು ಹದಿನೇಳನೇ ಆದ್ಮೇಲೆ ಹದಿನೇಳು ಆದ್ಮೇಲೆ, ಯಾಕಂದ್ರೆ ಎಲ್ಲ
ಸರ್, ಲಿಂಗಾಯತನವರು ಪ್ರತ್ಯೇಕವಾಗಿ
DK Shivakumar.
ಮಿನಿಸ್ಟ್ರಿಗಳು ಕೂಡ ಅದರ ಏಯ್ ಕೇಳ್ರಿ,
ಸರ್ ಸರ್ ಈ ಈ ಕಡೆ.
ಹೇಳಿ ಹೇಳಿ ಸರ್, ಹದಿನೇಳು.
ಹದಿನೇಳನೇ ತಾರೀಕು ಅದಕ್ಕೋಸ್ಕರ ಚರ್ಚೆ ಮಾಡ್ಲಿಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಅದೊಂದೇ ಸಬ್ಜೆಕ್ಟ್ ಇಟ್ಕೊಂಡು ಕರೆದಿದ್ದೀವಿ.